Mysore Sandal.
Here's my favorite soap, the one and only soap that gives confidence in this competitive world. Mysore Sandal Soap.
Commercial ಭಾಷೆಯಲ್ಲಿ ಸಮಾಜಕ್ಕೆ ಅಗತ್ಯವಾಗಿರೋ ಸಂದೇಶವನ್ನ ನೀಡುವ ಉದ್ದೇಶದಿಂದ ಸಿದ್ಧವಾಗ್ತಾ ಇದೆ ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿ ಸಿನಿಮಾ. ಹೊನ್ನುಡಿ ಪ್ರೊಡಕ್ಷನ್ಸ್ ಬ್ಯಾನರ್ಸ್ ಅಡಿಯಲ್ಲಿ ನಿರ್ಮಾಣವಾಗಿರುವ ಈ ಚಿತ್ರಕ್ಕೆ ರಿಯೋ ಆಂಟೋನಿ ಅವರ ಸಂಗೀತ ಮತ್ತು ಕಿರಣ್ ಸಿಎಚ್ಎಂ ಅವರ ಛಾಯಾಗ್ರಹಣವಿದೆ. ಇನ್ನು ರಿಲೀಸ್ ಡೇಟ್ ಅನೌನ್ಸ್ ಮಾಡಿಲ್ಲ. ಸದ್ಯ ನಿರ್ಮಾಣ ಹಂತದಲ್ಲಿ ಚಿತ್ರತಂಡ ತೊಡಗಿಕೊಂಡಿದೆ. ತೊನ್ನು ಅಂತ ಕರೆಯುವಂತಹ ಚರ್ಮದ ಕಾಯಿಲೆ ಕಥಾಹಂದರವನ್ನ ಹೊಂದಿರುವಂತಹ ಈ ಸಿನಿಮಾದ ನಾಯಕಿ ಯಾರಿರಬಹುದು ಅನ್ನೋ ಕುತೂಹಲ ಎಲ್ರಿಗೂ ಇತ್ತು. ಇದೀಗ ನಾಯಕಿ ಯಾರು ಅಂತ ಗೊತ್ತಾಗಿದೆ. ಪೆಪೆ ಮತ್ತು ಮೇಘ ಚಿತ್ರದಲ್ಲಿನ ಅಭಿನಯದಿಂದ ಮೆಚ್ಚುಗೆಯನ್ನ ಗಳಿಸಿರುವಂತಹ ಕಾಜಲ್ ಕುಂದರ್ ಅವರು ಈ ಬಿಳಿ ಹಕ್ಕಿ ಹಳ್ಳಿ ಹಕ್ಕಿಯ ನಾಯಕಿಯಾಗಿದ್ದಾರೆ. ಹೌದು, ಮಹೇಶ್ ಗೌಡ ಅವರು ನಟಿಸಿ ನಿರ್ಮಾಣ ಮಾಡಿ ನಿರ್ದೇಶಿಸಿರುವ ಈ ಸಿನಿಮಾ ಒಂದು ಕಾಯಿಲೆಯ ಸುತ್ತ ಜರುಗುವಂತಹ ಪಕ್ಕಾ ಕಮರ್ಷಿಯಲ್ ದಾಟಿಯಲ್ಲಿರಲಿದೆ. ಇಂತಹ ಒಂದು ಕಾಯಿಲೆಯನ್ನ ಕೇಂದ್ರೀಕರಿಸಿ ಮಾಡ್ತಾ ಇರುವಂತಹ ಭಾರತೀಯ ಚಿತ್ರರಂಗದಲ್ಲೇ ಮೊದಲ ಸಿನಿಮಾ ಎಂಬ ಕ್ರೆಡಿಟ್ಗೆ ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿ ಸಿನಿಮಾ ಪಾತ್ರವಾಗಲಿದೆ. ಸಿನಿಮಾ ನಾಯಕಿ ಕಾಜಲ್ ಕುಂದರ್ ಅವರ ಪೋಸ್ಟರ್ ಅನ್ನ ಚಿತ್ರತಂಡ ಈಗಾಗಲೇ ರಿಲೀವ್ ಅನ್ನ ಮಾಡಿದೆ. ಸವಾಲಿನ ಪಾತ್ರವನ್ನ ನಿರ್ವಹಣೆ ಮಾಡಲು ಒಪ್ಪಿರುವಂತಹ ಕಾಜಲ್ ಅವರಿಗೆ ಎಲ್ಲೆಡೆಯಿಂದ ಮೆಚ್ಚುಗೆ ಬರ್ತಾ ಇದೆ. ಇಂತಹ ನಟಿ ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯವಾಗಿರಬೇಕು, ಇನ್ನೂ ಒಂದಷ್ಟು ಸವಾಲಿನ ಪಾತ್ರಗಳಿಗೆ ಜೀವವನ್ನ ತುಂಬಬೇಕು ಎಂಬುದು ನನ್ನ ಆಶಯ ಎಂದು ನಿರ್ದೇಶಕ ಮಹೇಶ್ ಬಾಬು ಅವರು ಕೂಡ ಹೇಳ್ತಾ ಇದ್ದಾರೆ.
Mysore Sandal.
Here's my favorite soap, the one and only soap that gives confidence in this competitive world. Mysore Sandal.